ಇವತ್ತು 26ನೇ ತಾರೀಕು ನಡೆಯತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಕ್ಷಾ ರಾಮಯ್ಯ ಅವರ ಪರವಾಗಿ ಮತಯಾಚನೆ.
ಮುಂದೆ ಹೋಗ್ಲಿ, ಗಾಡಿ ಮುಂದೆ ಹೋಗ್ಲಿ.
ಸತೀಶಣ್ಣ, ಸತೀಶಣ್ಣ.
ಹೋಗ್ಲಿ, ಮುಂದೆ ಹೋಗ್ಲಿ, ಗಾಡಿ ಮುಂದೆ ಹೋಗ್ಬಿಟ್ಟೆ.
ಅಭಿಮಾನಿಗಳು ನಾವೆಲ್ಲ ಕಾರ್ಯಕರ್ತರು ಬಂದಿದ್ದೀವಿ. ಮಂಜಣ್ಣ ಅಭಿಮಾನಿಗಳು, ಮಂಜಣ್ಣ ಅಭಿಮಾನ ಬೀರ್ನಳ್ಳಿ ಇಬ್ಬರು ಪಂಚಾಯತಿ.
ಮಂಜಣ್ಣಗೆ ಜೈ, ಮಂಜಣ್ಣಗೆ ಜೈ. ಮುಂದಿನ ಎಂಪಿಗಳು ಮಂಜಣ್ಣ, ರೈಟ್, ಓಕೆ. ಕಸ್ಬಾ ಮುಂದಿನ ಜಡ್ಪಿಗಳು ಮಂಜುನಾಥ್ ರೆಡ್ಡಿಗೆ ಜೈ.
ಮುಂದಿನ ಕಸ್ಬಾದಲ್ಲಿ ಜೆಡ್ಪಿ ಮಂಜುನಾಥ್ ರೆಡ್ಡಿ ಜೈ. ಮಂಜುನಾಥ್ ರೆಡ್ಡಿ.
ನಮಗೆಲ್ಲ ಬೆನ್ನೆಲುಬಾಗಿ ಈ ಕ್ಷೇತ್ರದಲ್ಲಿ 25 ವರ್ಷಗಳಿಂದಲೂ ಕೂಡ ಈ ಸರ್ಕಾರ ವರ್ಷಗಳಿಂದಲೂ ಕೂಡ ಸತ ಸತ ಸ ಸ ಒಂದ್ ನಿಮಿಷ. 25 ವರ್ಷಗಳಿಂದಲೂ ಕೂಡ ಸತತವಾಗಿ ಈ ತಾಲೂಕಿನ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅದರಿಂದ ಎರಡು ಮಾತಿಲ್ಲ. ಅವರು ವೈಯಕ್ತಿಕವಾಗಿ ಅವರ ಬಗ್ಗೆ ನನಗೆ ಗೌರವ ಇದೆ. ಈ ತಾಲೂಕಿನ ಮುನ್ನಡೆಸ್ಕೊಂಡು 25 ವರ್ಷಗಳಿಂದ ಬಂದಿದ್ದಾರೆ. ಅದರಿಂದ ಅವರು ನಾವು ಜೊತೆಯಾಗಿ ಹೆಚ್ಚಿನ ಮತಗಳನ್ನು ತರ್ತೀವಿ ಅಂತ ನಿಮ್ಗೆ ಭರವಸೆ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಂತಕ್ಕಂಥ ಯೋಜನೆಯಲ್ಲಿ ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನ ಅಕೌಂಟ್ಗೆ ಹೋಗ್ತಕ್ಕಂಥ ಒಂದು ಖಾತ್ರಿಯನ್ನ ಭರವಸೆ ಕೊಟ್ಟಿದೆ.
ಸರ್, ಈ ಕಡೆ ನೋಡಿ.
ಇವತ್ತು ರೈತರಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಬೇಕು, ನ್ಯಾಯಯುತವಾದಂಥ ಮಾರುಕಟ್ಟೆ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತೇಳಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಪ್ರಕಾರ ಖರ್ಚಾಗುವಷ್ಟು 1.5 ಪಟ್ಟು ರೈತರಿಗೆ ಮಾರುಕಟ್ಟೆಯಲ್ಲಿ ಲಭ್ಯ ಆಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಇವತ್ತು ಕಾಂಗ್ರೆಸ್ ಕೊಡ್ತಾ ಇದ್ದಾರೆ.
ಭಾರ್ಗವ್ ಹೇಳಿ.
ಕಾರ್ಮಿಕರಿಗೆ.